ಸರ್, ನೀವೇನು ನೋಡ್ತಾ ಇದ್ದೀರಾ, ಇದು ಈ ಕೆಂಗೇರಿ ಮೈಸೂರು ರೋಡ್ ಆರ್ಚಿಂದನೂ ಬರ್ಬೋದು. ಹಾಗೆ ಇಲ್ಲೇ ಕೆಂಗೇರಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಕೆಂಗೇರಿ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಈ ಎರಡು ಕಡೆಯಿಂದನೂ ಬರ್ಬೋದು ಸರ್. ಹಾಗೆ ಈಗ ನೋಡ್ತಾ ಇದ್ರೆ ನೋಡಿ, ಇದು ಕೊಮ್ಮಘಟ್ಟ ಬೋರ್ಡ್ ಇದೆಯಲ್ಲ, ಒಂದೇ ರೋಡ್ ಸರ್. ಕೊಮ್ಮಘಟ್ಟದಿಂದ ಪಕ್ಕದಲ್ಲೇ ನಮ್ಮ ಲೇಔಟ್ ಮಾಡಿರೋದು, ಅದು BDA limits ಅಲ್ಲಿ. ಬನ್ನಿ ಸರ್, ಲೊಕೇಶನ್ ತೋರಿಸ್ತಾ ಹೋಗ್ತೀನಿ. ಹಿಂದ್ಗಡೆ ನೋಡ್ತಾ ಇರುವಂತ ನೈಸ್ ರೋಡ್ ಬಂದ್ಬಿಟ್ಟು ಹೊಸೂರು ರೋಡಿಂದ ತುಮಕೂರು ರೋಡ್ವರೆಗೂ ಕನೆಕ್ಟ್ ಆಗಿದೆ. ಇಲ್ಲಿಂದ ಜಸ್ಟ್ ಒಂದು 5 ಮಿನಿಟ್ಸ್ ಅಲ್ಲಿ ನಮ್ಮ ಲೇಔಟ್ಗೆ ಹೋಗ್ತೀವಿ. ಬನ್ನಿ, ತೋರಿಸ್ಕೊಡ್ತೇನೆ ಸರ್. ಇಲ್ಲಿವರೆಗೂ ನೀವು ಸಾಕಷ್ಟು ರಿಯಲ್ ಎಸ್ಟೇಟ್ ವಿಡಿಯೋಸ್ ನೋಡಿರ್ತೀರ. ಅದರಲ್ಲಿ ಲ್ಯಾಂಡ್ ಮಾಲೀಕರನ್ನ ನಿಮ್ಗೆ ಇಲ್ಲಿವರೆಗೂ ತೋರಿಸ್ಕೊಡಲ್ಲ. ನಾನು ಫಸ್ಟ್ ಟೈಮ್ ನಿಮಗೆ ಲ್ಯಾಂಡ್ ಮಾಲೀಕರನ್ನ ತೋರಿಸ್ಕೊಡ್ತೀನಿ. ಬನ್ನಿ, ಅವ್ರ ಹತ್ರನೇ ಮಾತಾಡಿಸ್ಕೊಡ್ತೀನಿ ಸರ್. ಇಲ್ಲಿ ನೋಡಿ, ಇದು BMTC ಓಡಾಡೋ ರೋಡು. ಇದೇ ನಮ್ಮ ಲೇಔಟ್ ಸರ್. ಮೆಜೆಸ್ಟಿಕ್ ಇಂದ 15 ಕಿಲೋಮೀಟರ್ಸು, ಕೆಂಪೇಗೌಡ ಲೇಔಟಿಂದ 2 ಕಿಲೋಮೀಟರ್ಸು, BDA limits, DC conversion, ಈ ಖಾತಾ ಪ್ರಾಪರ್ಟಿ. ಇಂಥ ಪ್ರಾಪರ್ಟಿನ ಮಿಸ್ ಮಾಡ್ಕೋಬೇಡಿ ಸರ್. ತುಂಬ ತುಂಬಾನೇ ಕಡಿಮೆ ರೇಟಲ್ಲಿ ಸೈಟ್ಗಳು ಮಾರಾಟ ಮಾಡ್ತಾ ಇದೀವಿ, ಅದು ಮೈಸೂರು ರೋಡಲ್ಲಿ. ಈ ಪ್ರೈಸ್ ಬಗ್ಗೆ ತಿಳ್ಕೊಬೇಕಂದ್ರೆ ಲಾಸ್ಟ್ವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಮಸ್ಕಾರ, ನನ್ನ ಹೆಸರು ವಿಕ್ರಮ್ ಅಂತ, Durgashree Ventures ಮಾತಾಡ್ತಾ ಇದ್ದೀನಿ. ಯಾರೆಲ್ಲ ಮೈಸೂರು ರೋಡ್ ಕಡೆ ಅತಿ ಕಡಿಮೆ ಬೆಲೆಯಲ್ಲಿ ಸೈಟ್ಸ್ ನೋಡ್ತಾ ಇದ್ದೀರೋ, ಇವತ್ತು ಒಂದು ಹೊಸ ಲೇಔಟು ಲಾಂಚ್ ಮಾಡ್ತಾ ಇದ್ದೀವಿ. ಅದು BDA ಲಿಮಿಟ್ಸಲ್ಲಿ, ಅದು ಕೊಮ್ಮಘಟ್ಟದ ಹತ್ರ ಮಾಡಿದ್ದೀವಿ. ಬನ್ನಿ, ಲೇಔಟ್ ಲೊಕೇಶನ್ನು ಅಥವಾ ಪ್ರತಿಯೊಂದು ಡೀಟೇಲ್ಸು ಕೊಡ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ನೋಡ್ತಾ ಇರಿ.
ನಮಸ್ಕಾರ, ನನ್ನ ಹೆಸರು ಹನುಮಂತಪ್ಪ ಅಂತ. ವಿಕ್ರಮ್ ಅನ್ನೋರಿಗೆ ನಾವು ಈ ಲ್ಯಾಂಡ್ನ ಒಂದು ಲ್ಯಾಂಡ್ ಮಾಡಿ ಇವ್ರಿಗೆ ಸೇಲ್ಸ್ಗೆ Durgashree Ventures ಅಂತ ಇವ್ರಿಗೆ ಈ ಲ್ಯಾಂಡನ್ನು ಕೊಟ್ಟಿದ್ದೀವಿ. ಇದು ಲೀಗಲ್ ಆಗಿರೋ ಪ್ರಾಪರ್ಟಿ. ಇದು ಯಾವುದೇ ತೊಂದರೆ ತಾಪತ್ರೆ ಇಲ್ಲ. ಇವ್ರಿಗೆ ಸುಮಾರು ಈ ಥರ ಲ್ಯಾಂಡ್ಗಳನ್ನ ಮಾಡಿ Durgashree Venturesಗೆ ನಾವು ಕೊಟ್ಟಿರ್ತೀವಿ. ಆದರೆ ಇವರೆಲ್ಲ ಸೇಲ್ಸ್ ಮಾಡಿ ನಮ್ಗೆ ಯಾವುದೇ ತೊಂದರೆ ಕೊಡ್ದಂಗೆ ಸೇಲ್ ಮಾಡಿ ನಮ್ಮದೆಲ್ಲ ಬಗೆಹರಿಸಿರ್ತಾರೆ. ಅವ್ರ ವಿಶ್ವಾಸಕ್ಕೋಸ್ಕರವಾಗಿ ನಾವು ಈ ಜಾಗನ ಇದನ್ನು ಒಂದು ಮಾಡ್ಕೊಡ್ತಾಯಿದ್ದೀವಿ. ಇನ್ನೂ ತುಂಬ ಜಾಗಗಳು ಮಾಡ್ತೀವಿ ನಾವು. ಅವರು ತುಂಬ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ನೋಡಿ, ಇಷ್ಟ ಆದರೆ ಈ ಸೈಟ್ನ ಎಲ್ಲ ಬಂದು ನೋಡಿ, ನಿಮ್ಗೆ ಇಷ್ಟ ಆದರೆ ಈ ಸೈಟನ್ನು ನೀವು ಪರ್ಚೇಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಈ ಎಲ್ಲ ಜವಾಬ್ದಾರಿನೂ ವಿಕ್ರಮ್ ಅನ್ನೋರ್ಗೆ ನಾವು ವಹಿಸಿರ್ತೀವಿ. ನಾನು ರಿಜಿಸ್ಟ್ರೇಷನ್ ಮಾತ್ರ ಬಂದು ಮಾಡಿಕೊಡ್ತೀನಿ.
ನಮ್ಮ ಲೇಔಟ್ಗೆ ಕನೆಕ್ಟಿವಿಟಿ ತಗೊಳಕ್ಕೆ ಹೋದರೆ ರಾಜರಾಜೇಶ್ವರಿ ಡೆಂಟಲ್ ಕಾಲೇಜಿಂದ 3ರಿಂದ 4 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಹಾಗೆ ಕೆಂಗೇರಿ ಸ್ಯಾಟಲೈಟ್ ಟೌನಿಂದ 6 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಹಾಗೆ ಮಾಗಡಿ ರೋಡಿಂದನೂ ಕನೆಕ್ಟಿವಿಟಿ ಇದೆ. ಹಾಗೆ ನಿಮಗೆ ಈ ವಿದ್ಯಾಸಂಸ್ಥೆಗಳು ಎತ್ಕೊಂಡ್ರೆ ನಿಮಗೆ ಎಜುಕೇಷನ್ ಸೆಂಟರ್ಸು ತುಂಬಾ ಇದೆ ಇಲ್ಲಿ ಅಕ್ಕಪಕ್ಕದಲ್ಲಿ. ಹಾಗೆ ಇದು BDA ಲಿಮಿಟ್ಸಲ್ಲಿ ಇರೋದ್ರಿಂದ ನಿಮಗೆ ರಿಟರ್ನ್ಸ್ ಬರೋದು ತುಂಬ ಗ್ಯಾರಂಟಿ. ನಮ್ಮ ಲೇಔಟಲ್ಲಿ ಮನೆ ಕಟ್ಕೊಳ್ಳೋದಕ್ಕೆ ಏನೆಲ್ಲ ಡೆವಲಪ್ಮೆಂಟ್ಸ್ ಬೇಕೋ ಪ್ರತಿಯೊಂದು ಡೆವಲಪ್ಮೆಂಟ್ಸು ನೀವು ನೋಡ್ಬೋದು. ನೋಡಿ, ಸ್ಯಾನಿಟ್ರಿ ವರ್ಕ್ ಆಗಿರ್ಬೋದು, ವಾಟರ್ ವರ್ಕ್ ಆಗಿರ್ಬೋದು, ಸಿಮೆಂಟ್ ರೋಡ್ಸ್ ಆಗಿರ್ಬೋದು, ಪವರ್ ಆಗಿರ್ಬೋದು. ಹಾಗೆ ಎಲ್ಲ ಲೇಔಟ್ಸಲ್ಲೂ ನೀವು ನೋಡಿರ್ತೀರ, ಸ್ಯಾನಿಟ್ರಿದು ವಾಟರ್ ಕಲೆಕ್ಷನ್ ಕೊಟ್ಟಿರ್ತಾರೆ, ಆದರೆ ಫಿಟ್ ಮಾಡಿರಲ್ಲ. ನಮ್ಮ ಲೇಔಟಲ್ಲಿ ಫಿಟ್ಟು ಮಾಡಿ ಕಲೆಕ್ಷನ್ ಕೊಟ್ಟಿದ್ದೀವಿ. ಹಾಗೆ ಕರೆಂಟನ್ನು ರೆಡಿ ಇರೋವಂಥ ಪ್ರಾಪರ್ಟಿ ಇದು ಸರ್. ಈ ಪ್ರಾಪರ್ಟಿ ಡಾಕ್ಯುಮೆಂಟ್ ವೈಸ್ ಬಂದು ಜನರಲ್ ಪ್ರಾಪರ್ಟಿ ಆಗಿರುತ್ತೆ. DC conversion ಆಗಿ ಈ ಖಾತಾ ಆಗಿರುವಂಥ ಪ್ರಾಪರ್ಟಿ ಇದು.
ಇನ್ನು ಪ್ರೈಸ್ ಯಾವ ರೇಂಜಲ್ಲಿದೆ ಸರ್?
ಸರ್, ಈ ಪ್ರೈಸ್ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ಕೆಳಗಡೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ. ಬೆಸ್ಟ್ ಪ್ರೈಸಲ್ಲಿ ಮಾರ್ತಾ ಇದ್ದೀವಿ. ಅಕ್ಕಪಕ್ಕದಲ್ಲಿ ನೀವು ಯೋಚನೆ ಮಾಡಿ, ಮಾತಾಡಿ, ಎನ್ಕ್ವೈರಿ ಮಾಡಿ, ಅವ್ರಿಗಿಂತೂ 300ರಿಂದ 400 ರೂಪಾಯಿ ಕಡಿಮೆ ಇರುವಂಥ ಪ್ರಾಪರ್ಟಿ. ನೀವು ಕೆಳಗಡೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ ಆ ಪ್ರೈಸ್ ಡೀಟೇಲ್ಸ್ನ ತಗೊಳ್ಳಿ. 100% ಸರ್, ಇದು ಮಾರ್ಕೆಟ್ ವ್ಯಾಲ್ಯೂ ಮೇಲೆ ಅಪ್ ಟು 70% ನಿಮ್ಮ ಬ್ಯಾಂಕ್ ಲೋನ್ ಸಿಗುತ್ತೆ. ಅದು ನಿಮ್ಮ ಸಿವಿಲ್ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್. ಈ ಟೋಟಲ್ 22 ಸೈಟ್ಸ್ ಮಾಡಿರೋದು, ಅದರಲ್ಲಿ 2 ಸೈಟ್ ಬುಕ್ಕಿಂಗ್ ಆಗಿದೆ. ಇನ್ನು 20 ಸೈಟ್ಗಳು ಮಾತ್ರ ಬಾಕಿ ಇದೆ. ಯಾರೆಲ್ಲ ಮೈಸೂರು ರೋಡ್ ಕಡೆ ಸೈಟ್ಸ್ ನೋಡ್ತಾ ಇದ್ರೋ ತುಂಬ ಫಾಸ್ಟಾಗಿ ಈ ವಿಡಿಯೋ ನೋಡಿದ ತಕ್ಷಣ ಕಾಲ್ ಮಾಡಿ. ಯಾಕಂದರೆ 20 ಸೈಟ್ಸ್ ಇರೋದು, ಒಂದೇ ವಾರದಲ್ಲಿ ಖಾಲಿ ಆಗ್ಬೋದು. ಈ ಸೈಟ್ ನೀವೇನಾದರೂ ಸ್ವಂತ ಮಾಡ್ಕೋಬೇಕಂದ್ರೆ ಮಿಸ್ ಮಾಡ್ಕೋಬೇಡಿ. ಒನ್ಸ್ ಕಾಲ್ ಮಾಡಿ ವಿಸಿಟ್ ಮಾಡಿ. ನೀವೇನಾದರೂ ಮನೆಯಿಂದನೇ ವಿಸಿಟ್ ಮಾಡಬೇಕಂದ್ರೆ ಕ್ಯಾಬ್ ಕಳಿಸ್ಕೊಡ್ತೀವಿ. ಒಂದು ವೇಳೆ ಕಂಪ್ನಿನ ವಿಸಿಟ್ ಮಾಡಬೇಕಂದ್ರೆ ನಾಗರಬಾವಿ ಕಬಾಬ್ ಫ್ಯಾಕ್ಟ್ರಿ ಅಂತ ಲೊಕೇಶನ್ ಹಾಕ್ಕೊಂಡು ಬಂದರೆ ನಮ್ಮ ಕಂಪ್ನಿ ಅಲ್ಲೇ ಇದೆ. ಸುಮಾರು 15 ವರ್ಷಗಳಿಂದ ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದೀವಿ. ಬನ್ನಿ, ಕಂಪ್ನಿನ ನೋಡಿ, ಕಂಪ್ನಿ ಹತ್ರ ಬಂದು ಮ್ಯಾನೇಜರ್ನ ಮೀಟ್ ಮಾಡಿ, ನೀವು ಡಾಕ್ಯುಮೆಂಟ್ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡು ತಿಳ್ಕೊಂಡು ನಿಮಗೆ ಲೊಕೇಶನ್ನು ಆಮೇಲೆ ನೋಡಿ ಓಕೆ ಆಯ್ತಂದರೆ ಒಂದು ಬ್ಲಾಕಿಂಗ್ ಅಂತ ಮಾಡ್ಕೊಳ್ಳಿ, ಅಥವಾ ಅಗ್ರಿಮೆಂಟ್ ಮಾಡಿಕೊಂಡು ಅಥವಾ ಡೈರೆಕ್ಟ್ ರಿಜಿಸ್ಟ್ರೇಷನ್ ಮಾಡ್ಕೊಂತೀರೋ ಎಲ್ಲದಕ್ಕೂ ರೆಡಿ ಇರೋವಂಥ ಪ್ರಾಪರ್ಟಿ ಇದು.